ಸಮರ್ಥವಾದಂತಹ ಕಾರ್ಯಕರ್ತರು ಯಾರು ಕೂಡ ಸಿಗ್ಲಿಲ್ವಾ ಅಂತ ಕಂಟೆಸ್ಟ್ ಮಾಡಿಸೋದಕ್ಕೆ?
ಇದೇನು ಗ್ರಾಮ ಪಂಚಾಯತ್ ಚುನಾವಣೆ ಅಲ್ಲ, ಕೆಪಾಸಿಟಿ ಇರಬೇಕು. ಸುಮ್ಮನೆ ನಾನು ಕಾರ್ಯಕರ್ತರಂತ ಕೊಟ್ಟರೆ ಅದು ಡಿಪಾಸಿಟ್ ಜಪ್ತ ಆಗುತ್ತೆ.
ಹ್ಮ್ ಹ್ಮ್ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಕಾಂಗ್ರೆಸ್ನ ಆಡಳಿತದಲ್ಲಿ.
ಸೊ ಅವ್ರ ಭ್ರಮೆ ಅದು.
ಕುಟುಂಬ ರಾಜಕೀಯ ಕಾನ್ಸ್ಟೆಂಟ್ಲಿ ಆಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ ಅನ್ನುವಂಥದ್ದಿದೆ.
ಸೋಲ್ತಾರೋ ಗೆಲ್ತಾರೋ ಅದು ಬೇರೆ ವಿಷಯ. ಆದರೆ ಅವರೊಬ್ಬರ ಲೋಕಸಭಾ ಸದಸ್ಯರಾಗಿ ಸ್ಪರ್ಧೆ ಮಾಡಿದವ್ರಿಗೊಂದು ಸರ್ಟಿಫಿಕೇಟ್ ಅದು.
ಕಾಂಗ್ರೆಸ್ನಲ್ಲಿ ನಾಯಕರ ಕೊರತೆ ಇದೆ ಅನ್ನುವಂಥದ್ದ. ಸಿದ್ದರಾಮಯ್ಯ ಅವರು ಕೂಡ ಹೋಗಿ ನಿಂತ್ಕೊಂಡಿದ್ರು, ಅವ್ರ ಕುಟುಂಬದಿಲ್ವಾ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ನಾವು ಗೋಕಾಕ್ನಲ್ಲಿ ಕೂತಿದ್ದೀವಿ. ನಮ್ಮ ಜೊತೆ the simple leader Satish Jarkiholi ಅವರು ಕೂತಿದ್ದಾರೆ. ಸೊ ಬನ್ನಿ ಮಾತಾಡಿಸ್ತಾ ಹೋಗೋಣ. ವೆಲ್ ಸರ್, ಯಾರ ಕಡೆ ಇದೆ ಹವಾ ಅಂತ ಅನ್ಸುತ್ತೆ ಅಂತ?
ಹವಾ ಜನರ ಕೈಯಲ್ಲಿದೆ.
ಓಕೆ.
ಅವ್ರು ಯಾವ ಕಡೆ ಒಲವು ತೋರಿಸ್ತಾರ ಅವರು ಆಶೀರ್ವಾದ ಆಗುತ್ತೆ, ಗೆಲ್ತಾರೆ.
ಹ್ಮ್ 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 ಓಕೆ, ಈ ಗ್ಯಾರಂಟಿಗಳು ಇಂಪ್ಯಾಕ್ಟ್ ಆಗಿದೆ ಅಂತ ಅನ್ಸುತ್ತೆ ತಮಗೆ?
ಸೊ ನೋಡೋಣ. ಆ ನೂರಕ್ಕೆ ನೂರಷ್ಟು ಆಗಿದೆ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಗ್ರೌಂಡ್ನಲ್ಲಿ ಹೋದಾಗ ಮಹಿಳೆಯರು ಜನರ ಹತ್ರ ಪರವಾಗಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಹೇಳ್ತಾರೆ.
ಹ್ಮ್ ಓಕೆ ಹ್ಮ್ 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 ಓಕೆ ಸರ್, ಒಂದು ಕಡೆ Belagavi, ಮತ್ತೊಂದು ಕಡೆ ಚಿಕ್ಕೋಡಿ, ಇಬ್ರು ಕೂಡ ಯೂತ್ಸ್. ಸೊ ಒಂದು ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಿದ್ದಾರೆ. ಯಾವ ತರ ಗೆಲುವನ್ನ ಸಾಧಿಸ್ತಾರೆ ಅಂತ, ಯಾವ ಬೇಸಸ್ ನ ಮೇಲೆ ಮತದಾರರನ್ನ ಕನ್ವೆ ಮಾಡ್ತಿದ್ದಾರೆ ಅಂತ?
ಬೇಸಸ್ಸು ಫಸ್ಟ್ ಪಾರ್ಟಿ, ಅದು ಬೇಸ್, ಅದು ಫೌಂಡೇಶನು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ನಂತರ ಅವ್ರ ಸರ್ವೀಸು, ಕ್ಯಾಂಡಿಡೇಟ್ ಸರ್ವೀಸು, ತಮಗೆ ಅಭಿವೃದ್ಧಿ ಕಾರ್ಯಗಳು ಕೂಡ ಇದರಲ್ಲಿ ಕಂಬೈಂಡ್ ಆಗ್ತದೆ ಇದು.
ಹ್ಮ್ ಹ್ಮ್ ಓಕೆ
ಆಧಾರದ ಮೇಲೆ ನಾವು ಮತಗಳನ್ನು ಕೇಳ್ತೀವಿ.
ಓಕೆ ಸರ್, ಇನ್ಫ್ಯಾಕ್ಟ್ ಹುಬ್ಬಳ್ಳಿಯಲ್ಲಿ ರೀಸೆಂಟ್ಲಿ ಒಂದು ಘಟನೆ ಆಯಿತು, ನೇಹಾ ಹತ್ಯೆಯ ವಿಚಾರ. ಸೊ ಅದು ಕೂಡ ಚುನಾವಣೆಯ ಮೇಲೆ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರಿದಂತೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಅನೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನರನ್ನು ಮಾತಾಡಿಸುವಂತಹ ಸಂದರ್ಭದಲ್ಲಿ ಜನ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಲೈಕ್ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಕಾಂಗ್ರೆಸ್ನ ಆಡಳಿತದಲ್ಲಿ ಅನ್ನುವಂಥದ್ದನ್ನೆಲ್ಲ ಜನ ಮಾತಾಡ್ತಾ ಇದ್ದಾರೆ. ತುಂಬಾ ಇಂಪ್ಯಾಕ್ಟ್ ಆಗಿದೆ ಅಂತ ಅನ್ಸುತ್ತಾ ತಮಗೆ ಅಂತ?
ಎಲ್ಲ ಮಾಡ್ತಾರೆ ಜನ, ಅದನ್ನು ರಿಯಾಲಿಟಿಗೆ ಗೊತ್ತಾದ ಮ್ಯಾಗೆ ಬಿಡ್ತಾರೆ ಅದನ್ನು.
ಹ್ಮ್ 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 ಹ್ಮ್
ಸ್ಟಾರ್ಟಿಂಗ್ ಯಾವುದು ರಿಯಾಲಿಟಿ ರಿಯಾಲಿಟಿ ಗೊತ್ತಾಗೋಲ್ಲ, ಏನು ಸತ್ತಿದೆ ಏನು ಸುಳ್ಳಿದೆ.
ಓಕೆ
ಬಿ ಜೆ ಪಿ ಅವ್ರು ಅದನ್ನೆಲ್ಲ ಸುಳ್ಳಿದ್ದು ಸತ್ಯ ಹೇಳ್ತಾರೆ, ಸತ್ಯದ ಸುಳ್ಳು ಹೇಳ್ತಾರೆ. ಹಿಂಗಾಗಿ ಜನ ಟೈಮ್ ಟೈಮ್ ಕೆಲವುದ್ರಲ್ಲಿ ಅವರು ಅದನ್ನು ನಂಬ್ತಾರೆ.
ಹ್ಮ್ ಹ್ಮ್ ಓಕೆ
ಸೊ ದಿನ ಕಳೆದಂಗೆ ರಿಯಾಲಿಟಿ ಗೊತ್ತಾದ್ಮೇಲೆ ಮತ್ತೆ ಅವರು ರಿಯಲ್ ಟ್ರ್ಯಾಕಿಗೆ ಬರ್ತಾರೆ.
ಹ್ಮ್ ಓಕೆ ಸರ್, ಬಿಜೆಪಿ ಯಾವಾಗ್ಲೂ ಕೂಡ ಕಾಂಗ್ರೆಸ್ನ ಯಾವ ರೀತಿ ಪ್ರೊಜೆಕ್ಟ್ ಮಾಡಿ ತೋರಿಸುತ್ತೆ ಅಂತಂದ್ರೆ ಹಿಂದೂಗಳ ವಿರೋಧಿ ಅನ್ನೋ ರೀತಿಯಲ್ಲೇ ತೋರಿಸುತ್ತೆ. ಅದನ್ನ ಹೇಗೆ ಲೈಕ್ ಡಿಫೆಂಡ್ ಮಾಡ್ತೀರಿ ನೀವು, ಅಲ್ಲ ನಾವು ಹಿಂದೂ ವಿರೋಧಿ ಅಲ್ಲ ಅನ್ನೋದನ್ನ?
ಅಲ್ಲ, ಹಿಂದೂ ಪರವಾಗಿದ್ದೀವಿ ವಿರೋಧ ಅನ್ನೋ ಪ್ರಶ್ನೆ ಬರೋದಿಲ್ಲ ಈ ದೇಶದಲ್ಲಿ. ಅದು ಅದು ಅಜೆಂಡಾನೇ ಅಲ್ಲ, ಅದು ಪ್ರಶ್ನೆ ಉದ್ಭವಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಾಗ ಹೇಳ್ತಾರೆ.
ಹ್ಮ್
ಸೊ ಅವ್ರದ್ದು ಏನದು ಸ್ವಂತ ಆಸ್ತಿ ಏನಲ್ಲ, ಎಲ್ಲರದು ಆಸ್ತಿ ಇದೆ ಅದು, ಎಲ್ಲರೂ ಅದನ್ನ ಒಪ್ಕೋತಾರೆ.
ಓಕೆ ಹ್ಮ್ ಹ್ಮ್
ಅದು ಅಲ್ಲಿ ಪ್ರಶ್ನೆ ಏನಿದೆ ನಾವೇ ಅಂತ.
ಹ್ಮ್ ಓಕೆ
ಸೊ ಅವ್ರ ಭ್ರಮೆ ಅದು. ನಾವು ಹಂಗೆ ಮಾಡ್ತೀವಿ, ಹಿಂಗೆ ಮಾಡಿದ್ರೆ ಹೆಚ್ಚು ಬರ್ತೀವಿ ಅಂತ ಆ ರೀತಿ ಗ್ರೌಂಡ್ನಲ್ಲಿ ಆ ರೀತಿ ಇರೋಲ್ಲ.
ಹ್ಮ್ ಓಕೆ ಸರ್, ಚಿಕ್ಕೋಡಿ ಮತ್ತು Belagavi ಎರಡೂ ಕಡೆ ಗೆಲ್ತೀರಿ ಅಂತ ಕಾನ್ಫಿಡೆನ್ಸ್ ಇದೆಯಾ?
ನೂರಕ್ಕೆ ನೂರು ಗೆಲ್ತಂತ ಕಾನ್ಫಿಡೆಂಟ್ ಇದೆ ಖಂಡಿತವಾಗಿ.
ಹ್ಮ್ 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 ಜಗದೀಶ್ ಶೆಟ್ಟರ್ ಅವರು ಕೂಡ Belagavi ಯಿಂದ ಅಖಾಡದಲ್ಲಿದ್ದಾರೆ. ಸೊ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತ ಮತಗಳು ಅವರ ಪರವಾಗಿ ನಿಲ್ಲುತ್ತೆ.
ನೋಡಿ, ಎಲ್ಲ ಜಾತಿ ಎಲ್ಲ ಟೈಮ್ನಲ್ಲಿ ಅವು ಪರವಾಗಿ ಆಗೋಲ್ಲ.
ಹ್ಮ್ ಹ್ಮ್
ಕೆಲಸ ಯಾರು ಮಾಡ್ತಾರೆ, ನಮ್ಮ ಮನೆ ಹತ್ರ ಯಾರು ಬರ್ತಾರೆ, ನಮ್ಮ ಸಮಸ್ಯೆಗಳನ್ನ ಯಾರು ಕೇಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತೆ. ಎಲ್ಲರೂ ಸಾರಾಸಗಟಾಗಿ ಬಲ್ಕಾಗಿ ಯಾರು ಶಿಫ್ಟ್ ಆಗೋಲ್ಲ.
ಹ್ಮ್ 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 Okay sir, in fact list ಬಿಡುಗಡೆ ಆಗಿದ್ದಾಗ, ಲೋಕಸಭೆ ಅಭ್ಯರ್ಥಿಗಳ ಲಿಸ್ಟ್ ಬಿಡುಗಡೆ ಮಾಡಿದ್ದಾಗ ಕಾಂಗ್ರೆಸ್ ಮಕ್ಕಳಿಗೆ ಅಧಿಕಾರವನ್ನ ಕೊಡ್ತಿದ್ದಾರೆ, ಮಕ್ಕಳಿಗೆ ಅಧಿಕಾರ ಹಸ್ತಾಂತರ ಆಗ್ತಾ ಇದೆ, ಕುಟುಂಬ ರಾಜಕೀಯ ಕಾನ್ಸ್ಟೆಂಟ್ಲಿ ಆಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ ಅನ್ನುವಂಥದ್ದಿದೆ.
ಸರ್ವಿಸ್ ನೋಡ್ತಾರೆ, ಕೆಲಸ ನೋಡ್ತಾರೆ, ಅದ್ರ ಮೇಲೆ ಮತ ನೀಡ್ತಾರೆ. ನೋಡಿ, ಅದು ಕುಟುಂಬ ರಾಜಕೀಯ ಅಲ್ಲ, ಅವ್ರ ಕೆಪಾಸಿಟಿ, ಅವರ ಸಾಮರ್ಥ್ಯ, ಅನುಭವ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅನುಭವ ಕಡಿಮೆ ಇರ್ಬೋದು ಈಗ ಹೊಸಬ್ರದಾರ, ಅವರು ಸೋಷಿಯಲ್ ವರ್ಕ್ ಮಾಡಿದಂಥ ಅನುಭವ ಇದೆ.
ಹ್ಮ್
ಅದೇ ಸಹ ಸೋಷಿಯಲ್ ವರ್ಕೇ ಪಾಲಿಟಿಕ್ಸ್ ಕನ್ವರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಹೇಳೋ ಹಂಗಿಲ್ಲ. ಮತ್ತು ಎಲ್ಲ ಪಕ್ಷದಲ್ಲಿ ಇದೆ ಅದು. ಕುಟುಂಬ ರಾಜಕಾರಣಿ ಕಾಂಗ್ರೆಸ್ ಸೀಮಿತವಾಗಿಲ್ಲ, ಜೆ ಡಿ ಎಸ್ ಅಲ್ಲಿ ಇದೆ, ಬಿ ಜೆ ಪಿಯಲ್ಲಿದೆ, ಮತ್ತು ರೀಜನಲ್ ಪಾರ್ಟಿಯಲ್ಲಿ ಕೂಡ ಡಿ ಎಂ ಕೆಯಲ್ಲಿದೆ, ಬೇರೆ ಬೇರೆ ಪಕ್ಷದಲ್ಲಿ ವೈ ಎಸ್ ಆರ್ ಪಕ್ಷದಲ್ಲಿದೆ, ಎಲ್ಲ ಪಕ್ಷದಲ್ಲಿದೆ.
ಓಕೆ ಹ್ಮ್ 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 ಹ್ಮ್
ಅದು ನಮ್ಗೆ ಸೀಮಿತವಾಗಿಲ್ಲ.
ಓಕೆ, ಸಮರ್ಥವಾದಂತಹ ಕಾರ್ಯಕರ್ತರು ಯಾರು ಕೂಡ ಸಿಗ್ಲಿಲ್ವಾ ಅಂತ ಕಂಟೆಸ್ಟ್ ಮಾಡಿಸೋದಕ್ಕೆ?
ಸಮರ್ಥ ಅಂದ್ರೆ ಇದೇನು ಗ್ರಾಮ ಪಂಚಾಯತ್ ಚುನಾವಣೆ ಅಲ್ಲ, ಒಂದು ಸಾವಿರ ಓಟ್ ಇರುವಂಥದ್ದು, ಭಾಳ ದೊಡ್ಡದು ಇದು.
ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ಎರಡು ಸಾವಿರ ಬೂತ್ ಇರುತ್ತೆ, ಇಪ್ಪತ್ತು ಲಕ್ಷ ಓಟ್ ಇರುತ್ತೆ. ಅಷ್ಟನ್ನೆಲ್ಲ ಅವನು ನಿಭಾಯಿಸೋ ಕೆಪಾಸಿಟಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಪಕ್ಷ ಒಂದು ಕಡೆ ಇದ್ರೆ ಅವನಿಗೂ ಸಾಮರ್ಥ್ಯ ಇರಬೇಕು, ಕೆಪಾಸಿಟಿ ಇರಬೇಕು.
ಹ್ಮ್ ಹ್ಮ್
ಆ ಸಮುದಾಯದಿಂದ ಅವನ ಆ ಸಮುದಾಯ ಒಪ್ಕೊಳ್ಬೇಕು ನೂರಕ್ಕೆ ನೂರಷ್ಟು.
ಹ್ಮ್ ಹ್ಮ್
ಇವೆಲ್ಲ ಭಾಳಷ್ಟು ಲೆಕ್ಕಾಚಾರ ಇದೆ.
ಓಕೆ
ಸುಮ್ಮನೆ ನಾನು ಕಾರ್ಯಕರ್ತರಂತ ಕೊಟ್ಟರೆ ಅದು ಡಿಪಾಸಿಟ್ ಜಪ್ತ್ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಹಾಗೆ ಮಾಡ್ಲಿಕ್ಕಾಗೋಲ್ಲ. ಎಲ್ಲನೂ ಅಳೆದು ತೂಗಿ ಕ್ಯಾಂಡಿಡೇಟನ್ನು ಆಯ್ಕೆ ಮಾಡಬೇಕಾಗುತ್ತೆ.
ಓಕೆ, ಅಂದ್ರೆ ಕಾರ್ಯಕರ್ತರಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಲೋಕಸಭೆಯಲ್ಲಿ ಅನ್ನೋದು.
ಅದು ಅವ್ರು ಬೆಳೆಸ್ಕೋಬೇಕು, ಆ ಶಕ್ತಿಯನ್ನು ಅವ್ರು ಬೆಳೆಸ್ಕೋಬೇಕು.
ಹ್ಮ್ ಹ್ಮ್
ಕೊಡ್ಲಿಕ್ಕೆ ಅಸಾಧ್ಯ ಅಂತ ಹೇಳ್ತಿಲ್ಲ, ಸಾಧ್ಯ ಇದೆ. ಯಾವಾಗ ಅದನ್ನ ನೀವು ಅದನ್ನ ಬೆಳೆಸ್ಕೋಬೇಕು.
ಹ್ಮ್ ಹ್ಮ್
ನೀವು ಐದು ವರ್ಷ ಟೈಮ್ ಸ್ಪೆಂಡ್ ಮಾಡಬೇಕು, ಅಡ್ಡಾಡಬೇಕು.
ಓಕೆ
ನಾನು ಲೋಕಸಭೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ರೆ ಅದು ಪಾರ್ಟಿನೂ ಒಪ್ತೀವಿ, ಜನನೂ ಒಪ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ನಾ ಬಂದು ನನಗೆ ನಾ ಭಾಳ ಸೀನಿಯರು, ನನಗೆ ಕೊಡಿ, ನಾ ಹಾಗೆ ಹೀಗೆ ಅಂದ್ರೆ ಅದಾಗು ಅದು ಅಸಾಧ್ಯ.
ಹ್ಮ್ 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 ಅಂದ್ರೆ ಕಾಂಗ್ರೆಸ್ನಲ್ಲಿ ನಾಯಕರ ಕೊರತೆ ಇದೆ ಅನ್ನುವಂಥದ್ದ, ಅಂದ್ರೆ ಹುಟ್ಟಿಕೊಳ್ಳೋದ್ರಲ್ಲಿ, ನಾಯಕರ ಒಂದು ಹುಟ್ಟಿ ಹುಟ್ಟಿ ಹಾಕುವಂಥದ್ರಲ್ಲಿ.
ಬೆಳೆಸ್ಬೇಕು, ಕಡಿಮೆ ಇದೆ ಪ್ರಶ್ನೆ ಇಲ್ಲ, ಅದನ್ನು ಬೆಳೆಸ್ಬೇಕು. ಪಕ್ಷ ಈ ಸಾರಿ ಫಸ್ಟ್ ಟೈಮ್ ಬೆಳೆಸಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಕೇಳ್ತಾರಲ್ಲ, ಫಸ್ಟ್ ಟೈಮ್ ಇಷ್ಟು ಜನ ಇನ್ನೂ ಇವರು ಪಕ್ಷದ ಆಸ್ತಿ, ಇವರು ಸೋಲ್ತಾರೋ ಗೆಲ್ತಾರೋ ಅದು ಬೇರೆ ವಿಷಯ.
ಹ್ಮ್ ಓಕೆ ಹ್ಮ್ ಹ್ಮ್
ಆದರೆ ಅವರೊಬ್ಬರ ಲೋಕಸಭಾ ಸದಸ್ಯರಾಗಿ ಸ್ಪರ್ಧೆ ಮಾಡಿದವ್ರಿಗೊಂದು ಸರ್ಟಿಫಿಕೇಟ್ ಅದು.
ಹ್ಮ್ ಹ್ಮ್
ಸೊ ಮುಂದೆ ಇನ್ನು ಮೂವತ್ತು ನಲವತ್ತು ವರ್ಷ ಆ ಪಕ್ಷಕ್ಕೆ ಇವರು ಆಸ್ತಿ.
ಹ್ಮ್ Okay, well final question sir, ಎಲ್ಲ ಕಡೆ ಈಗ ಚರ್ಚೆ ಆಗ್ತಾ ಇರೋದು ಪೆನ್ ಡ್ರೈವ್ ನ ವಿಚಾರ. ಇನ್ಫ್ಯಾಕ್ಟ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಮಹಾನಾಯಕನ ಕೈವಾಡ ಇದೆ, ಸಿದ್ದರಾಮಯ್ಯ ಅವರು ಕೂಡ ಹೋಗಿ ನಿಂತ್ಕೊಂಡಿದ್ರು, ಅವ್ರ ಕುಟುಂಬದಿಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಹೇಳ್ತೀರಿ?
ಅದಕ್ಕೆ ನಮ್ಮ ಬೆಳಗ್ಗೆ ಹೇಳಿದ್ದೀನಿ, ಅದು ಎಸ್ ಐ ಟಿ ರಚನೆ ಆಗಿದೆ.
ಹ್ಮ್ ಹ್ಮ್
ಅವರು ಅಂತಿಮವಾಗಿ ತೀರ್ಮಾನ ಮಾಡಬೇಕು, ಅಥಾರಿಟಿ ಮಾಡಬೇಕು. ನಾವು ರಾಜಕೀಯ ಪಕ್ಷ ಬೆಳಗ್ಗೆ ಒಂದು ಹೇಳ್ತೀವಿ, ಸಾಯಂಕಾಲ ಒಂದು ಹೇಳ್ತೀವಿ, ಮತ್ತೆ ಬೆಳಗ್ಗೆ ಒಂದು ಹೇಳ್ತೀವಿ, ಅದಾಗೋಲ್ಲ.
ಹ್ಮ್ ಹ್ಮ್
ಒಂದು ಅಥಾರಿಟಿ ಹೇಳಬೇಕು.
ಹ್ಮ್ ಹ್ಮ್
ಈ ಅಥಾರಿಟಿ ನೇಮಿಸಿದ್ದಾರೆ ಸಿ ಎಮ್ ಅವರು.
ಓಕೆ ಹ್ಮ್ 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 okay sir, C M constantly ಮೊನ್ನೆ ಕೂಡ Belagavi ಗೆ ಬಂದಿದ್ರು, ಮತ್ತೆ ಇವತ್ತು ಕೂಡ Belagavi ಯಲ್ಲೇ ಇದ್ದಾರೆ.
ಅದು ಬರ್ಲಿಕ್ಕೆ ಅದು ನೋಡೋಣ.
ಆ, ತುಂಬಾ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನೋಡಿದ್ರೆ ಆ, ತುಂಬಾ ಎಫರ್ಟ್ ಹಾಕ್ತಾ ಇರೋ ಹಂಗೆ ಕಾಣಿಸ್ತಾ ಇದೆ.
ಅವ್ರ ಎಫರ್ಟ್ಸ್ ಹಾಕ್ಲೇಬೇಕು. ಚುನಾವಣೆ ಅಷ್ಟು ಸುಲಭವಾಗಿಲ್ಲ, ಎಫರ್ಟ್ಸ್ ಹಾಕ್ಲೇಬೇಕು. ಪರ್ ಪಾರ್ಲಿಮೆಂಟ್ಗೆ ಎರಡು ಸಾರಿ ವಿಸಿಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ
ಪರ್ ಪಾರ್ಲಿಮೆಂಟ್ಗೆ, ಎಲ್ಲ ಪಾರ್ಲಿಮೆಂಟ್ಗೆ ಟೂ ಟೈಮ್ಸ್ ವಿಸಿಟ್ ಮಾಡ್ತಿದ್ದಾರೆ.
hmm
ಹಾಗಾಗಿ ಎರಡು ಎರಡು ಸಾರಿ ಬರ್ತದೆ ಅಷ್ಟೇ.
okay well thank you so much sir.
Okay.
Okay well ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರ ಮಾತುಗಳು. ಕಾಂಗ್ರೆಸ್ನಲ್ಲಿ ಸಮರ್ಥವಾದಂತಹ ಅಭ್ಯರ್ಥಿ ಕಾರ್ಯಕರ್ತರಲ್ಲಿ ಸಿಗೋದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆ, ಒಟ್ಟಾರೆಯಾಗಿ ನೋಡಬೇಕು Belagavi ಮತ್ತು ಚಿಕ್ಕೋಡಿಯ ರಿಸಲ್ಟ್ ಏನಾಗುತ್ತೆ ಅನ್ನುವಂಥದ್ದು ಜೂನ್ ನಾಲ್ಕನೇ ತಾರೀಕು ಗೊತ್ತಾಗ್ತದೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ Belagavi ಯಿಂದ, ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.